ಭೂಮಿ ಹಕ್ಕಿಗಾಗಿ ಅನಿರ್ದಿಷ್ಟಾವಧಿ ಧರಣಿ. ಸಾಮಾಜಿಕ ನ್ಯಾಯಕ್ಕಾಗಿ ಒಕ್ಕೂಟದ ಸಂಘಟಿತ ಸುಮಾರು 40ರಿಂದ 50 ವರ್ಷಗಳಿಂದ ದಲಿತರು, ಹಿಂದುಳಿದ ವರ್ಗದವರು, ಒಬಿಸಿಗಳು ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ಭೂರಹಿತ ಸಣ್ಣ, ಅತಿ ಸಣ್ಣ ರೈತ ಭೂಮಿಯನ್ನು ಸಕ್ರಮಗೊಳಿಸುವಂತಹ ಹುನ್ನಾರಗಳು ನಡೆಯುತ್ತಿಲ್ಲ. ಇದು ವಿಪರ್ಯಾಸವೇ ಸರಿ ಎಂದು ದಲಿತ ಸಂಘದ ರಾಜ್ಯ ಸಂಚಾಲಕ ಭೀಮನಕೆರೆ ಶಿವಮೂರ್ತಿ ಹೇಳಿದರು. ಇವರು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ದಲಿತ ವಿಮೋಚನೆಯ ಮಾನವ ಹಕ್ಕುಗಳ ವೇದಿಕೆ ಹಾಗೂ ಕರ್ನಾಟಕ ದಲಿತ ಸಂಘ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಜಿಲ್ಲಾ ಮತ್ತು ತಾಲೂಕಾ ಸಮಿತಿ ಚಿತ್ರದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಕಚೇರಿ ಮುಂಭಾಗ ಅನಿರ್ದಿಷ್ಟ ಧರಣಿ ಕೂತು ಮಾತನಾಡಿದರು. ಇವರು ಚಳ್ಳಕೆರೆ ತಾಲೂಕು ಗೋಸಿಕೆರೆ ಕಾವಲ್ ಸರ್ವೆ ನಂಬರ್ 10ರಿಂದ 55ರ ವರೆಗೆ ಟಿಎನ್ ಕೋಟಿ 71, 72 ಮತ ಸಮುದ್ರ ಈ ಎಲ್ಲ ತಾಲೂಕಿನ ಇನ್ನಿತರ ಗ್ರಾಮಗಳ ಸರ್ವೆ ನಂಬರ್ಗಳಲ್ಲಿ ಸಲ್ಲಿಸುವ ತಯಾರಾದ ಕಡಿತವನ್ನ ಅರ್ಜಿಗಳಿಗೆ ಮತ್ತು ಸರ್ವೇಯರಿಂದ ಜಂಟಿ ಸಮೀಕ್ಷೆ ನಡೆಸಿ ಕಡಿತ ತಯಾರಿಸಬೇಕು. ಯಾರಾದರೂ ಕಡಿತವನ್ನ ಸಕ್ರಮ ಸಮಿತಿಯಲ್ಲಿ ತೀರ್ಮಾನಿಸಿ ಕೂಡಲೇ ಸಾಗುವಳಿ ಚೀಟಿ ನೀಡಬೇಕು ಹಾಗೂ ಚಳ್ಳಕೆರೆ ಸ್ಲಂ ನಗರದಲ್ಲಿ ವಾಸವಿರುವ ನಿವೇಶನ ರಹಿತ ರೈತರಿಗೆ ಚಳ್ಳಕೆರೆ ಸರ್ಕಾರಿ ಸರ್ವೆ ನಂಬರ್ 103ರಲ್ಲಿ ಭೂಮಿ ಮಂಜೂರಾತಿ ನೀಡಬೇಕು. ನಮ್ಮ ನಾಳುವ ಸರ್ಕಾರವು ನಮಗೆ ಹಕ್ಕುಪತ್ರವನ್ನ ನೀಡುತ್ತಿಲ್ಲ. ಇನ್ನಿತರೆ ಜಾತಿಗೆ ಹಕ್ಕುಪತ್ರ ಕೊಟ್ಟು ಸರ್ಕಾರ ಮೀನಾಮೇಷ ಮಾಡುತ್ತಿದೆ. ಅಲ್ಲದೆ ಸರ್ವೆ ನಂಬರ್ 102ರಲ್ಲಿ 175 ಮನೆಗಳು ಕಳಪೆ ಗುಣಮಟ್ಟದಿಂದ ಕಾಮಗಾರಿ ನಡೆಯುತ್ತಿದೆ. ಕಾಮಗಾರಿಯೂ ಕೂಡ ಮಂದಗತಿಯಲ್ಲಿ ಸಾಗುತ್ತಿದೆ. ಇದನ್ನೆಲ್ಲವುಗಳು ಸರ್ಕಾರ ತಿಳಿದು ಭೂಮಿ ಹಕ್ಕಿಗಾಗಿ ಅನಿರ್ದಿಷ್ಟಾವಧಿ ಧರಣಿಯನ್ನ ನಿಲ್ಲಿಸುವವರೇ ಕಾದು ನೋಡಬೇಕಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಎನ್ ಪ್ರಕಾಶ್, ಪಿ ಜಯಣ್ಣ, ರಾಜಣ್ಣ, ಚಿಕ್ಕಮ್ಮನಹಳ್ಳಿ ಸತೀಶ್, ಭೋಜನಹಳ್ಳಿ ಎಲ್ ತಿಮ್ಮಕ್ಕ, ಬಂಗಾರಪ್ಪ, ನಾಯಕನಹಟ್ಟಿ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕ ದಲಿತ ಮುಖಂಡರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.